ದಕ್ಷಿಣ ಕನ್ನಡದಲ್ಲಿ ಇರುವ ಕೆಲವೇ ಕೆಲವು ದೇವಸ್ಥಾನಗಳಲ್ಲಿ ಬೆಳ್ತಂಗಡಿಯ ಸಮೀಪದ ಮುಂಡಾಜೆಯ ಸನ್ಯಾಸಿ ಕಟ್ಟೆಯಲ್ಲಿರುವ ಶ್ರೀ ಪರಶುರಾಮ ಕ್ಷೇತ್ರವು ಒಂದು. ಈ ಪರಶುರಾಮ ಕ್ಷೇತ್ರ ಎನ್ನುವುದು ಕೇವಲ ಒಂದು ಸ್ಥಳವಲ್ಲ, ಅದು ಆಧ್ಯಾತ್ಮಿಕತೆ, ನಿಸರ್ಗ, ಸಂಪ್ರದಾಯ ಮತ್ತು ಪುರಾಣಗಳ ಅದ್ಭುತ ಸಂಗಮವೆಂದೇ ಹೇಳಬಹುದು. ನಮ್ಮ ಭಾರತದ ಪುರಾಣಗಳಲ್ಲಿ ಅತ್ಯಂತ ವಿಶಿಷ್ಟವಾದ ಕತೆಗಳು ಒಂದಲ್ಲ ಒಂದು ರೀತಿಯಲ್ಲಿ ನಾಡಿನ ಇತಿಹಾಸವನ್ನು ಕಟ್ಟಿಕೊಟ್ಟಿವೆ. ಪರಶುರಾಮ ತನ್ನ ಪರಶುವನ್ನು ಸಮುದ್ರಕ್ಕೆ ಎಸೆದಾಗ ಸಮುದ್ರವೇ ಹಿಂದೆ ಸರಿದ ಭೂಭಾಗವನ್ನೇ ಪರಶುರಾಮ ಕ್ಷೇತ್ರ ಎಂದು ಕರೆಯಲಾಗುತ್ತದೆ.
ಆ, ನಮಸ್ಕಾರ, ನಾನು Chandrashekhar yethadka ಅಂತ ಹೇಳಿ.
ನಮ್ ನಮಸ್ಕಾರ.
ಆ, ತಮ್ಮ ಒಂದು ಪರಿಚಯನ ಹೇಳ್ಬೇಡಿ, ಮತ್ತೆ ಓದುಗರಿಗೆ ಈ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟರೆ ಒಳ್ಳೆಯದು.
ಸರಿ, ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಮುಂಡಾಜೆ ಪರಶುರಾಮ ಕ್ಷೇತ್ರ, ಸನ್ಯಾಸಿಕಟ್ಟೆ ಪರಶುರಾಮ ಕ್ಷೇತ್ರ ಅಂತ ಹೇಳಿ ನಾವು ಇಲ್ಲಿದ್ದೇವೆ. Belthangady ತಾಲೂಕು ನಮ್ದು. ಇಲ್ಲಿ ಸಮಾನ ಚಿತ್ಪಾವನ ಸಮಾಜದಿಂದ ಆರಂಭವಾದಂತಹ ಈ ಒಂದು ದೇವಸ್ಥಾನ. ಇದೀಗ ಕಳೆದ ವರ್ಷ ಇಲ್ಲಿ ಹೊಸ ಕಮಿಟಿ ರಚನೆಯಾಗಿ ನಾನು ಇದರಲ್ಲಿ ಕಾರ್ಯದರ್ಶಿಯಾಗಿ ಶಶಿಧರ್ ಠೋಸರ್ ಅಂತ ಹೇಳಿ ನನ್ನ ಹೆಸರು, ಕಾರ್ಯದರ್ಶಿಯಾಗಿ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಈ ದೇವಸ್ಥಾನದಲ್ಲಿ ಆ ಪರಶುರಾಮ ದೇವರು ಅಲ್ಲದೆ ಗಣಪತಿ ದೇವರನ್ನು ಸ್ಥಾಪನೆ ಮಾಡಿದ್ದೇವೆ, ಅನ್ನಪೂರ್ಣೇಶ್ವರಿಯನ್ನು ಸ್ಥಾಪನೆ ಮಾಡಿದ್ದೇವೆ, ನಾಗದೇವರನ್ನು, ಆ ಆದಿತ್ಯಾದಿ ನವಗ್ರಹ ದೇವತೆಗಳನ್ನು, ಅದೇ ರೀತಿ ದೈವಗಳನ್ನು, ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಎಲ್ಲರನ್ನು ಸ್ಥಾಪನೆ ಮಾಡಿ ಸುಮಾರು ಹಿಂದೆ ಬ್ರಹ್ಮಕಲಶ ಆದ ಸಮಯದಲ್ಲಿ ಒಂದು ಸುಸಜ್ಜಿತ ದೇವಸ್ಥಾನ ಆಗಿ ಇಲ್ಲಿ ಒಂದು ನಿರ್ಮಾಣಗೊಂಡಿದೆ. ಬಹಳ ಸಾವಿರಾರು ಭಕ್ತಾದಿಗಳು ವರ್ಷಕ್ಕೆ ಬಂದು ಇಲ್ಲಿ ಬೇರೆ ಬೇರೆ ಕಡೆಯಿಂದ ಬಂದು ದೇವರ ದರ್ಶನ ಮಾಡಿ ಅವರ ಹರಕೆಗಳನ್ನ ತೀರಿಸಿಕೊಂಡು ಹೋಗ್ತಿದ್ದಾರೆ. ನಮ್ಮಲ್ಲಿ ಸುಮಾರು ಇಪ್ಪತ್ನಾಲ್ಕು ಬಗೆಯ ಪೂಜೆಗಳಿದೆ ಬೇರೆ ಬೇರೆ ರೀತಿಯಲ್ಲಿ. ಅದು ನಿಮ್ಗೆ ಅಲ್ಲಿ ಲಿಸ್ಟ್ ಅಲ್ಲಿ ಕಾಣಸಿಗ್ತದೆ, ಅದ್ರಲ್ಲಿ ಮಾಡ್ತಾರೆ. ಇಲ್ಲಿಯ ವಿಶೇಷ ಅಂತ ಹೇಳಿದ್ರೆ ಶಿವರಾತ್ರಿಯ ಸಮಯದಲ್ಲಿ ಧರ್ಮಸ್ಥಳಕ್ಕೆ ಲಕ್ಷಾಂತರ ಮಂದಿ ಪಾದಯಾತ್ರಿಗಳು ಆ ಬೇರೆ ಬೇರೆ ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ ಬರ್ತಾರೆ. ಹೆಚ್ಚಾಗಿ ಚಾರ್ಮಾಡಿ ಘಾಟಿಯಿಂದ ಇಳಿದು ಬರುವಾಗ ಇದೊಂದು ಅವರಿಗೆ ತಂಗುದಾಣ ಹಲವಾರು ವರ್ಷಗಳಿದ್ದಿತ್ತು. ಕಳೆದ ವರ್ಷ ಐವತ್ತು ಸಾವಿರಕ್ಕಿಂತ ಮಿಕ್ಕಿ ಇಲ್ಲಿ ಪಾದಯಾತ್ರಿಗಳು ಇಲ್ಲಿ ಸುಮಾರು ಒಂದು ಎರಡು ದಿವಸ ಅವರ ವಸತಿಗಳನ್ನು ಅವರೇ ಹೊರಗೆ ಅಡಿಗೆ ಮಾಡಿಕೊಳ್ಳುವಂಥದ್ದು. ಅವರಿಗೆ ನಾವೇನಂದ್ರೆ ನೀರನ್ನು ಉಚಿತವಾಗಿ ಕೊಡ್ತೇವೆ, ಶೌಚಾಲಯ ಮತ್ತೆ ಮಲಗಲಿಕ್ಕೆ ಜಾಗದ ಅವಕಾಶ, ಅದನ್ನೆಲ್ಲ ಅವರಿಗೆ ಸಂಪೂರ್ಣ ವಿದ್ಯುತ್ ಸಂಪೂರ್ಣವನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಹೋಗುವಾಗ ಅವರಿಂದ ಕೈಲಾದದ್ದಷ್ಟನ್ನು ದೇವಸ್ಥಾನಕ್ಕೆ ಕೊಡ್ತಾ ಇದ್ದಾರೆ. ಕೆಲವರು ವಿಶೇಷ ಸಂಕಲ್ಪ ಮಾಡಿಕೊಂಡು ಮಾಡಿದ್ದನ್ನು ನಂತರ ಎರಡು ಮೂರು ತಿಂಗಳಿಂದ ಬಂದು ಸ್ವಾಮಿ ಇಲ್ಲಿ ಹರಕೆ ಹೊತ್ತದಕ್ಕೆ ನಂಗೆ ಕೆಲಸ ಆಯ್ತು ಅಂತ ಹೇಳಿ ಆ ಸಾರ್ಥಕ ಭಾವನೆಯನ್ನು ಕೂಡ ಇಲ್ಲಿ ವ್ಯಕ್ತಪಡಿಸಿದ್ದು ಇದೆ. ಹಾಗಾಗಿ ನಾವು ಧರ್ಮಸ್ಥಳಕ್ಕೂ ಅನ್ಯೋನ್ಯವಾದಂತಹ ಸಂಪರ್ಕ ನಿರಂತರ ಸಂಪರ್ಕದಲ್ಲಿದ್ದೇವೆ. ಕಾರ್ತಿಕ
ಭಕ್ತಾದಿಗಳಿಗೆ ದೂರದವರಿಗೆ ಭಾರಿ ಅನುಕೂಲ ಆಗುತ್ತೆ.
ಅನುಕೂಲ ಆಗ್ತದೆ.
ಯಾಕಂದ್ರೆ ಚಾರ್ಮಾಡಿ ಘಾಟಿನ ಆರಂಭದಲ್ಲಿ
ಆರಂಭ ಚಾರ್ಮಾಡಿಯಲ್ಲಿ ಚಾರ್ಮಾಡಿ ಕ್ಷೇತ್ರ ಒಂದಿದೆ, ಪಂಚಲಿಂಗೇಶ್ವರ. ಅದಾದ್ಮೇಲೆ ಮುಂಡಾಜೆಯೇ ನಿಮ್ಗೆ ಇಲ್ಲಿ ಇರುವಂತದ್ದು ಸುಮಾರು ಎಂಟು ಕಿಲೋಮೀಟರ್ ದೂರ.
ಚಾರ್ಮಾಡಿ ಘಾಟಿಯಿಂದ ಈ ದೇವಸ್ಥಾನ. ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಒಂದು ಹತ್ತು ಹದಿನೈದು ಕಿಲೋಮೀಟರ್ ನಡಿಬಹುದು ದಿನಕ್ಕೆ, ಅಂತ ಸುಸ್ತಾಗ್ತದೆ. ಹಾಗೆ ಇಲ್ಲಿ ಬಂದು ಮಲ್ಕೊಂಡು ಇಲ್ಲಿಂದ ಮತ್ತೆ ಒಳಗಿಂದ ಶಾರ್ಟ್ ಕಟ್ ಇದೆ ಮುಂಡಾಜೆ ಧರ್ಮಸ್ಥಳ, ಅದು ಒಂಬತ್ತು ಕಿಲೋಮೀಟರ್. ಹಾಗಾಗಿ ಇದೊಂದು ಪಾಯಿಂಟ್ ಆಗಿರ್ತದೆ. ಇಲ್ಲಿ ಅದನ್ನು ಇಲ್ಲೂ ಉಜಿರೆ ಒಂಬತ್ತು ಕಿಲೋಮೀಟರ್.
ಉಜಿರೆಯಿಂದ ಎಷ್ಟು ದೂರ ಆಗುತ್ತೆ? ಸೊ ಉಜಿರೆಯಿಂದ ಚಾರ್ಮಾಡಿ.
ಉಜಿರೆಯಿಂದ ಪುನಃ ಹೌದು ಅಲ್ಲ, ಉಜಿರೆಯಿಂದ ಧರ್ಮಸ್ಥಳ ಬೇರೆ ರೂಟ್ ಇರ್ತದೆ. ಸೊ ಉಜಿರೆಯನ್ನು ಅವಾಯ್ಡ್ ಮಾಡಿ ಧರ್ಮಸ್ಥಳಕ್ಕೆ ಹೋಗುವವರು ಏನ್ ಮಾಡ್ತಾರೆ, ಮುಂಡಾಜೆಯಲ್ಲಿ ಒಂದು ಸ್ಟಾಪ್ ತಕೊಂಡು ಈ ಒಳದಾರಿಯಲ್ಲಿ ಒಂಬತ್ತು ಕಿಲೋಮೀಟರ್ ಉಜಿರೆ ತಲುಪುವ ಸಮಯದಲ್ಲಿ ಅವ್ರು ಧರ್ಮಸ್ಥಳಕ್ಕೆ ತಲುಪ್ತಾರೆ. ಹಾಗೆ ಈ ಕ್ಷೇತ್ರ ಈಗ ಎಲ್ಲಾ ಊರಿನ ದಾನಿಗಳು, ಹೊರಗಿನವರು ಬಹಳಷ್ಟು ಇದರಲ್ಲಿ ಕೊಡುಗೆಯನ್ನ ನೀಡಿ ಒಂದು ಬಹಳಷ್ಟು ಅತ್ಯುತ್ತಮವಾದ ದೇವಸ್ಥಾನ ಮಾಡಿದ್ದಾರೆ. ಸುಮಾರು ಐನೂರಕ್ಕೂ ಮಿಕ್ಕಿ ಜನಗಳು ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳುವಂತಹ ವೇದಿಕೆ, ಅದಕ್ಕೆ ಬೇಕಾದ ಪಾತ್ರ, ಅಡುಗೆ ಸಾಮಾನುಗಳು, ಟೇಬಲ್ಗಳು ಎಲ್ಲವೂ ಇಲ್ಲಿ ಆ ಇದೆ. ಇನ್ನು ಈಗ ನ್ಯಾಷನಲ್ ಹೈವೇ ಕೆಲಸಗಳು ಆಲ್ಮೋಸ್ಟ್ ಆಗ್ತಾ ಇದೆ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಕಂಪ್ಲೀಟ್ ಆದ ಕಾರಣಂತರ ಇದು ಮತ್ತು ಅಭಿವೃದ್ಧಿ ಆಗುವುದರಲ್ಲಿ ಸಂಶಯ ಇಲ್ಲ ಎನ್ನುವಂತ ಮಾತು.
ಇದು ದೇವಸ್ಥಾನದಲ್ಲಿ ಎಷ್ಟು ಹೊತ್ತು ಪೂಜೆ ಇದೆ?
ಇಲ್ಲಿ ಮೂರು ಹೊತ್ತು ಪೂಜೆ, ಬೆಳಗಿನ ಪೂಜೆ ಸುಮಾರು ಏಳು ಗಂಟೆಗೆ ದೇವಸ್ಥಾನ ಓಪನ್ ಆಗ್ತದೆ. ಮತ್ತೊಂದು ಏಳು ಗಂಟೆಗೆ ಒಮ್ಮೆ ಪೂಜೆ ಮಾಡಿ ಆದ ನಂತರ ಪುನಃ ಹನ್ನೆರಡು ಗಂಟೆಗೆ ಮಧ್ಯಾಹ್ನದ ಪೂಜೆ ಮುಗಿತದೆ. ಹಾಗೆ ರಾತ್ರಿ ಪುನಃ ಐದು ಸಂಜೆ ಐದು ಗಂಟೆಗೆ ಓಪನ್ ಆದ್ರೆ ಏಳು ಗಂಟೆಗೆ ಪೂಜೆ ಮುಗಿಸಿ ಹೋಗ್ತಾರೆ. ಇನ್ನು ಆಷಾಢದಲ್ಲಿ ಆಷಾಢ ಏಕಾದಶಿ ಆ ಇಪ್ಪತ್ನಾಲ್ಕು ಗಂಟೆಯೂ ಭಜನೆ ಆಗ್ತಾ ಇತ್ತು. ಈಗ ಮುಂದೆ ಕೆಳ ಕೆಲ ವರ್ಷಗಳಲ್ಲಿ ಅದನ್ನು ಹನ್ನೆರಡು ಸೂರ್ಯೋದಯದಿಂದ ಸೂರ್ಯಾಸ್ತವರೆಗೆ ಅದು ನಿರಂತರವಾಗಿ ನಡೀತಾ ಇರುವಂತದ್ದು. ಮತ್ತೆ ಕಾರ್ತಿಕದಲ್ಲಿ ದೀಪೋತ್ಸವ, ಅದು ಮೊನ್ನೆ ತಾನೇ ಪೂರ್ಣಗೊಂಡಿತ್ತು, ಪೂರ್ಣಗೊಂಡಿತ್ತು ಬಹಳ ವಿಜೃಂಭಣೆಯಿಂದ ನಡೆದುಕೊಂಡಿದೆ. ಆ ಈ ದೇವಸ್ಥಾನಕ್ಕೆ ಬಹಳಷ್ಟು ಈ ಮೂಲಗೇಣಿ ಅಂದ್ರೆ ಕೆಲವರು ಎಣ್ಣೆ ಕೊಡ್ತಾ ಇರ್ತಾರೆ, ಅಥವಾ ಕೆಲವು ಪಡೆ ಪಡಿ ಅಂತ ಹೇಳ್ತಾರೆ ವಾರ್ಷಿಕವಾದಂತ ಅದನ್ನೆಲ್ಲ ಕೊಡುವವರಿದ್ದಾರೆ. ಎಣ್ಣೆಗಾಗಿ ಆ ನೈವೇದ್ಯಕ್ಕೆ ಅಕ್ಕಿಗಳ ಸಮರ್ಪಣೆ ಮಾಡ್ತಾರೆ, ತೆಂಗಿನಕಾಯಿಗಳು. ಮತ್ತೆ ಇಲ್ಲಿ ವಿಶೇಷವಾಗಿ ಏನಂದ್ರೆ ಹುಟ್ಟುಹಬ್ಬದ ಸೇವೆ, ಅಂದ್ರೆ ಯಾರಾದ್ರೂ ಒಂದು ಅವರ ವೈವಾಹಿಕ ವಾರ್ಷಿಕೋತ್ಸವ ಅಥವಾ ಹುಟ್ಟುಹಬ್ಬ ಆ ದಿವಸದಾದರೆ ದೇವರಿಗೆ ಒಂದು ವಿಶೇಷವಾದಂತಹ ಸೇವೆಯನ್ನು ನಾವಿಲ್ಲಿ ಇಟ್ಟುಕೊಂಡಿದ್ದೇವೆ. ಅದ್ರಲ್ಲಿ ಸರ್ವ ಸೇವೆ ಅದರಲ್ಲಿ ಬರ್ತದೆ. ಸುಮಾರು ಒಂದು ಸಾವಿರ ರೂಪಾಯಿ ಇದ್ದಿದೆ, ಒಂದ್ ಸಾವಿರದ ಇನ್ನೂರು ರೂಪಾಯಿ ಇದೆ. ಅದು ಸೇವೆ ಮಾಡಿದ್ರೆ ಅವರ ಮನೆಗೆ ಪ್ರಸಾದವನ್ನು ತಲುಪಿಸುವಂತ ವ್ಯವಸ್ಥೆ. ಅದು ಆಯಾ ವರ್ಷದಲ್ಲಿ ಒಂದೊಂದು. ಆಗ ಏನಾಗ್ತದೆ ಅಂತ ಹೇಳಿದ್ರೆ ನಿರಂತರ ಸಂಪರ್ಕ ಇರ್ತದೆ. ವರ್ಷಕ್ಕೊಮ್ಮೆ ನಾವು ಹೋಟೆಲ್ ಅಲ್ಲಿ ಹೋಗಿ ಅಷ್ಟು ಹಣ ಖರ್ಚು ಮಾಡೋದಕ್ಕಿಂತ ದೇವರ ಕ್ಷೇತ್ರದಲ್ಲಿ ಒಂದು ಸೇವೆ ಮಾಡಿದಂತ ಒಂದು ಕೃತಾರ್ಥ ಮಾಡುವಂಥದ್ದು. ಅದು ಬಹಳಷ್ಟು ಉತ್ತಮವಾದಂತಹ ಪ್ರತಿಕ್ರಿಯೆ ಅಂದ್ರೆ ಉತ್ತಮ ಪ್ರತಿಕ್ರಿಯೆ ಪಬ್ಲಿಕ್ ಇಂದ ಬಂದಿದೆ. ಸುಮಾರು ಇದೀಗಾಗಲೇ ಒಂದು ಇನ್ನೂರಕ್ಕೂ ಮಿಕ್ಕಿ ಪ್ರತಿದಿನಗಳು.
ಶಾಶ್ವತ ಸೇವೆ.
ಅದು ವರ್ಷಕ್ಕೊಮ್ಮೆ ಪೂಜೆ ಅಂದ್ರೆ ಆ ದಿವಸ ಅವರಿಗೆ ನಾವು ರಿಮೈಂಡ್ ಮಾಡ್ತೇವೆ, ನೀವು ಕಳೆದ ವರ್ಷ ನೀವು ಸೇವೆ ಕೊಟ್ಟಿದ್ದೀರಿ ದೇವರಿಗೆ, ನಿಮ್ಮ ಜನ್ಮದಿನಕ್ಕೋ ವಿವಾಹ ವಾರ್ಷಿಕೋತ್ಸವಕ್ಕೆ ಏನೋ, ಈ ವರ್ಷ ಯಾರು ಇಲ್ಲ ಅಂತ ಹೇಳುದಿಲ್ಲ, ಆ ದೇವಸ್ಥಾನಕ್ಕೆ ಇರ್ಲಿ ಎನ್ನುವಂಥದ್ದೇ ಭಾವನೆ ಬರ್ತದೆ. ಅದೊಂದಂತೂ ವಿಶೇಷವಾದ.
ದೇವಸ್ಥಾನಕ್ಕೆ ಆದಾಯ
ಆದಾಯ ಆದಾಯವಾಯ್ತು. ಈಗ ನಮ್ದು ಏನಂದ್ರೆ ಅಲ್ಲಿಂದ ಅಲ್ಲಿಗೆ ನಮ್ದಿದು ಎಂಡೋಮೆಂಟ್ ಅಲ್ಲಿ ಇಲ್ಲ, ನಾವೇ ನಡೆಸುವಂತದ್ದು. ಡಬ್ಬಿಯಲ್ಲಿ ಬರುವಂತದ್ದು ಸೇವೆಗಳಿಂದ ಬಂದು ಇಬ್ರು ಅರ್ಚಕರು ಇರ್ತಾರೆ ಇಲ್ಲಿ, ಒಬ್ರು ಸ್ವಚ್ಛತೆಗೆ ಇರ್ತಾರೆ, ಮತ್ತೆ ಬಾಕಿ ನಿರ್ವಹಣೆಗಳು ಸುಮಾರು ಐವತ್ತು ಸಾವಿರ ರೂಪಾಯಿ ಅಷ್ಟು ಖರ್ಚಿರ್ತದೆ ನಮ್ಗೆ ತಿಂಗಳಿಗೆ. ಆದಷ್ಟು ಅದನ್ನ ದೇವ ಹೊರಗಿನಿಂದ ತೆಗೆದುಕೊಂಡು ಬಂದು ಎಲ್ಲರ ಸಹಕಾರದಿಂದ ನಡೀತದೆ.
ಇದು ಪರಶುರಾಮ ಕ್ಷೇತ್ರಗಳು ಕಡಿಮೆ ಅಲ್ಲ ನಮ್ಮ
ಇಲ್ಲಿ ಅದೇ ಚಿತ್ಪಾವನರು ಎಲ್ಲಿ ಇರ್ತಾರೆ, ಬ್ರಾಹ್ಮಣರಲ್ಲಿ ಚಿತ್ಪಾವನರು ಎಲ್ಲಿ ಮೂಲ ಇರ್ತಾರೆ ಅಲ್ಲಿ ಒಂದು ಪರಶುರಾಮ ಕ್ಷೇತ್ರ. ಅಂದ್ರೆ ಶಿಶಿಲದಲ್ಲಿ ನಿಮ್ಗೆ ಇದೆ ಕಾಲಕಾಮ ಪರಶುರಾಮ ಇದೆ, ಮಾಳದಲ್ಲಿಯೂ ಇದೆ, ದುರ್ಗದಲ್ಲಿಯೂ ಇದೆ, ಮುಂಡಾಜೆಯಲ್ಲಿಯೂ ಇದೆ.
ಕೊಂಕಣ ಪ್ರದೇಶದಲ್ಲಿ
ಕೊಂಕಣ ನಾವಂದ್ರೆ ರತ್ನಗಿರಿಯಿಂದ ಮೈಗ್ರೇಟ್ ಆಗಿ ಬಂದವರು ಅಲ್ಲಿ ಆ ಮೊಘಲರ ದಬ್ಬಾಳಿಕೆಯಿಂದ. ಹಾಗೇನಾಯ್ತು, ಎಲ್ಲರೂ ನದಿಯ ತಟವನ್ನು ಅನುಸರಿಸಿದ್ರು. ಸ್ವಲ್ಪ ನಮ್ಮ ಮುಂಡಾಜೆಗೆ ಬಂದ್ರು, ಶಿಶಿಲ, ಹಾಗೆ ಚಿತ್ಪಾವನ ಹಾ ಅವರವರ ಮೂಲದವ್ರನ್ನ ಕೊಂಡು ಬಂದ್ರು.
ಬರುವಾಗ ಅಲ್ಲಿನ ಆರಾಧ್ಯ
ಆದ್ರೆ ನಮ್ದು ಹಿಂದಿನಿಂದಲೂ ನಮ್ಗೆ ಚಿತ್ಪಾವನರಿಗೆ ಗುರು ಪರಶುರಾಮ.
ಪರಶುರಾಮ.
ಹಾಗೆ ಅದನ್ನೊಂದು ನಂಬಿಕೊಂಡು ಎಲ್ಲಿ ಚಿತ್ಪಾವನರ ಸಂಖ್ಯೆ ಜಾಸ್ತಿ ಇರ್ತದೆ ಅಲ್ಲಿ ಪರಶುರಾಮ ಕ್ಷೇತ್ರ ಇರುವಂತದ್ದನ್ನು ಈಗ ನಾವು ಹಿಂದಿನ ಇತಿಹಾಸಗಳಲ್ಲಿ ನೋಡ್ತಾ ಇದ್ದೇವೆ.
ದಕ್ಷಿಣ ಕನ್ನಡದಲ್ಲಿ ಇರುವ ಕೆಲವೇ ಕೆಲವು ದೇವಸ್ಥಾನಗಳಲ್ಲಿ ಬೆಳ್ತಂಗಡಿಯ ಸಮೀಪದ ಮುಂಡಾಜೆಯ ಸನ್ಯಾಸಿ ಕಟ್ಟೆಯಲ್ಲಿರುವ ಶ್ರೀ ಪರಶುರಾಮ ಕ್ಷೇತ್ರವು ಒಂದು. ಈ ಪರಶುರಾಮ ಕ್ಷೇತ್ರ ಎನ್ನುವುದು ಕೇವಲ ಒಂದು ಸ್ಥಳವಲ್ಲ, ಅದು ಆಧ್ಯಾತ್ಮಿಕತೆ, ನಿಸರ್ಗ, ಸಂಪ್ರದಾಯ ಮತ್ತು ಪುರಾಣಗಳ ಅದ್ಭುತ ಸಂಗಮವೆಂದೇ ಹೇಳಬಹುದು. ನಮ್ಮ ಭಾರತದ ಪುರಾಣಗಳಲ್ಲಿ ಅತ್ಯಂತ ವಿಶಿಷ್ಟವಾದ ಕತೆಗಳು ಒಂದಲ್ಲ ಒಂದು ರೀತಿಯಲ್ಲಿ ನಾಡಿನ ಇತಿಹಾಸವನ್ನು ಕಟ್ಟಿಕೊಟ್ಟಿವೆ. ಪರಶುರಾಮ ತನ್ನ ಪರಶುವನ್ನು ಸಮುದ್ರಕ್ಕೆ ಎಸೆದಾಗ ಸಮುದ್ರವೇ ಹಿಂದೆ ಸರಿದ ಭೂಭಾಗವನ್ನೇ ಪರಶುರಾಮ ಕ್ಷೇತ್ರ ಎಂದು ಕರೆಯಲಾಗುತ್ತದೆ.
ಸಾರ್ವಜನಿಕರಿಂದ ಭಕ್ತಾದಿಗಳು ಏನು ನೀವು ಹಾರೈಸ್ತೀರಿ ಈ ದೇವಸ್ಥಾನದ ಅಭಿವೃದ್ಧಿ?
ಅಲ್ಲ, ನಾನೇನ್ ಇದು ಏನಂತ ಹೇಳಿದ್ರೆ, ಇನ್ನು ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿರುವಂತಹ ಈ ಒಂದು ಕ್ಷೇತ್ರ, ಒಂದು ಸಾರ್ವಜನಿಕವಾಗಿ ಇದರಲ್ಲಿ ಗಣೇಶೋತ್ಸವ ಪ್ರತಿಯೊಂದು ಕಾರ್ಯಕ್ರಮಗಳು ನಡೆಯುವಂಥದ್ದು. ಪರಶುರಾಮ ದೇವಸ್ಥಾನ ಬಹುಶಃ ನಮ್ಗೆ ದಕ್ಷಿಣ ಕನ್ನಡ ಈಚೆ ಬಿಟ್ರೆ ಬಹಳ ಕಮ್ಮಿ ಹೊರಗಿನವರಿಗೆ. ಹಾಗೆ ಹೊರಗಿನ ಭಕ್ತಾದಿಗಳು ಒಮ್ಮೆ ಬರ್ಬೇಕು ದೇವಸ್ಥಾನಕ್ಕೆ. ಧರ್ಮಸ್ಥಳಕ್ಕೆ ಹೋಗೋರು ಲಕ್ಷಾಂತರ ಜನ ಇರ್ತಾರೆ. ಬಂದಾಗ ಒಮ್ಮೆ ಮುಂಡಾಜೆಗೆ ಬನ್ನಿ, ಒಮ್ಮೆ ದೇವರ ದರ್ಶನ ಮಾಡಿ. ಮತ್ತೆ ನಿಮ್ಮ ಎಲ್ಲಾ ರೀತಿಯ ಸಹಕಾರ, ನಾವು ಖಾಲಿ ದುಡ್ಡಿನ ಮಾತ್ರ ಏನಂತಿಲ್ಲ, ನಮ್ಗೆ ಭಕ್ತರು ಬಂದಷ್ಟು ದೇವರು ಬೇರೆಯಿಂದ ಒದಗಿಸ್ತಾರೆ ಅನ್ನುವಂತ ವಿಶ್ವಾಸ.
ನಿಮ್ಮ ಮೊಬೈಲ್ ನಂಬರ್ ನಂಬರ್ ಏನು ಈ ದೇವಸ್ಥಾನ?
ಇದೆ. ಆ ಮತ್ತೆ ಕೆಳಗೆ ಅದನ್ನ ಹಂಚಿಕೊಳ್ಬಹುದು ಅಂತ ಕಾಣ್ತದೆ. ಅಲ್ಲಿ ಮುಕ್ತೇಸರರು ಇದೆ, ದೇವಸ್ಥಾನದ ಅರ್ಚಕರು ಇರ್ತಾರೆ, ನಮ್ಮದೆಲ್ಲ ಇದೆ. ನಮ್ದು ಅಲ್ಲಿ ಒಂದು ಫೋಟೋ ವಿತ್ ನಂಬರ್ಗಳು ಇದೆ. ಅಲ್ಲಿ ಒಂದು ಆ, ಶಾಶ್ವತ ಫಲಕವೇ ಮಾಡಿದ್ದೇವೆ ಈಗಿನ ಆಡಳಿತ ಮಂಡಳಿ. ಯಾರನ್ನು ಕೂಡ ನೀವು ಯಾವ ಸಮಯದಲ್ಲೂ ಸಂಪರ್ಕಿಸಬಹುದು ಏನೇ ಇದಾದ್ರು. ನಾವಿಲ್ಲಿ ಎಲ್ಲರೂ ಸೇವೆ ಮಾಡುವ ಕಾರಣ ಎಲ್ಲಾರು ಒಂದೊಂದು ಕಾರ್ಯಕ್ರಮ ಆದ್ರೆ ಪದಾಧಿಕಾರಿಗಳು ಯಾರಾದ್ರೂ ಒಬ್ಬೊಬ್ರು ಇನ್ಚಾರ್ಜ್ ತಗೊಳ್ತಾರೆ, ಏನಾದ್ರು ಬೇಕಿದ್ರೆ ಹೇಳ್ಕೊಡ್ತಾರೆ. ಯಾಕಂದ್ರೆ ಎಲ್ರಿಗೂ ಬರ್ಲಿಕ್ಕೆ ಆಗುದಿಲ್ಲ ಅವರವರ ಸಮಸ್ಯೆ. ಹಾಗಾಗಿ ಈ ದಿನ ನಾನು ಇಲ್ಲಿ ಉಪಸ್ಥಿತನಿದ್ದೇನೆ.
ಧನ್ಯವಾದ.